ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ನವರಾತ್ರಿಯ ಪರ್ವಕಾಲ, ಭೂವೈಕುಂಠವಾದ ತಿರುಮಲ ಕ್ಷೇತ್ರದಲ್ಲಿ ಕಲಿಯುಗ ಪ್ರತ್ಯಕ್ಷ ದೈವ ಶ್ರೀನಿವಾಸನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ವೆಂಕಟೇಶನ ಅದ್ಭುತವಾದ ಬ್ರಹ್ಮೋತ್ಸವ. ದೈವಿಕತೆ, ವೈಭವ, ವಿಜೃಂಭಣೆಗಳು ಮೇಳೈಸಿ ಸದ್ಭಕ್ತರಿಗೆ ದಿವ್ಯಾನುಭವವನ್ನು ಕೊಡುವಂತಹ ಪರ್ವಕಾಲ. ಇಂತಹ ಪುಣ್ಯಕಾಲದಲ್ಲಿ ಮನಸ್ಸನ್ನು ಶ್ರೀ ವೆಂಕಟಾಚಲ ಕ್ಷೇತ್ರದಲ್ಲಿ ಕೇಂದ್ರೀಕರಿಸಿ ಅಲ್ಲಿ ನಡೆಯುವಂತಹ ಪರಮ ಮಂಗಳಕರವಾದ ಆ ಬ್ರಹ್ಮೋತ್ಸವದ ದೃಶ್ಯಾವಳಿಗಳನ್ನು ಹೃದಯದಲ್ಲಿ ಕಲ್ಪಿಸಿಕೊಂಡು ಆನಂದವನ್ನು ಅನುಭವಿಸಿ ಆಸ್ವಾದಿಸುವುದು ನಿಜವಾದ ಭಕ್ತನ ಲಕ್ಷಣ. ಇಂತಹ ಶ್ರೇಷ್ಠ ಕಾಲದಲ್ಲಿ ಸಪ್ತರ್ಷಿಗಳು ಅಂದರೆ ಕಶ್ಯಪರು, ಅತ್ರಿಗಳು, ಭರದ್ವಾಜರು, ವಿಶ್ವಾಮಿತ್ರರು, ಗೌತಮರು, ಜಮದಗ್ನಿಗಳು, ವಸಿಷ್ಠರು, ಈ ಸಪ್ತರ್ಷಿಗಳು ಮಾಡಿರುವಂತಹ ಒಂದು ದಿವ್ಯವಾದ ಸ್ತೋತ್ರ ವೆಂಕಟೇಶ್ವರ ಶರಣಾಗತಿ ಸ್ತೋತ್ರ. ಆ ಸ್ತೋತ್ರದ ಪ್ರಸ್ತುತಿಯಲ್ಲಿದೆ. ಶೇಷಾಚಲಂ ಸಮಾಸಾದ್ಯ ಕಶ್ಯಪಾದ್ಯಾ ಮಹರ್ಷಯಃ ವೇಂಕಟೇಶಂ ರಮಾನಾಥಂ ಶರಣಂ ಪ್ರಾಪುರಂಜಸಾ. ಕಲಿಸಂತಾರಕಂ ಮುಖ್ಯಂ ಸ್ತೋತ್ರಮೇತತ್ ಜಪೇನ್ನರಃ ಸಪ್ತರ್ಷಿವಾಕ್ ಪ್ರಸಾದೇನ ವಿಷ್ಣುಸ್ತಸ್ಮೈ ಪ್ರಸೀದತಿ. ಕಶ್ಯಪ ಉವಾಚ ಕಾದಿಹ್ರೀಮಂತ ವಿದ್ಯಾಯಾಃ ಪ್ರಾಪ್ಯೈವ ಪರದೇವತಾ ಕಲೌ ಶ್ರೀ ವೇಂಕಟೇಶಾಖ್ಯಾ ತಾಮಹಂ ಶರಣಂ ಭಜೆ. ಅತ್ರಿರುವಾಚ ಅಕಾರಾದಿಕ್ಷಕಾರಾಂತ ವರ್ಣೈರ್ಯಃ ಪ್ರತಿಪಾದ್ಯತೆ ಕಲೌ ಸ ವೇಂಕಟೇಶಾಖ್ಯಃ ಶರಣಂ ಮೇ ರಮಾಪತಿಃ. ಭರದ್ವಾಜ ಉವಾಚ ಭಗವಾನ್ ಭಾರ್ಗವೀಕಾಂತೋ ಭಕ್ತಾಭೀಪ್ಸಿತದಾಯಕಃ ಭಕ್ತಸ್ಯ ವೇಂಕಟೇಶಾಖ್ಯೋ ಭರದ್ವಾಜಸ್ಯ ಮೇ ಗತಿಃ. ವಿಶ್ವಾಮಿತ್ರ ಉವಾಚ ವಿರಾಡ್ ವಿಷ್ಣುರ್ವಿಧಾತಾ ಚ ವಿಶ್ವವಿಜ್ಞಾನ ವಿಗ್ರಹಃ ವಿಶ್ವಾಮಿತ್ರಸ್ಯ ಶರಣಂ ವೇಂಕಟೇಶೋ ವಿಭುಃ ಸದಾ. ಗೌತಮ ಉವಾಚ ಗೌರ್ಗೌರೀಶಪ್ರಿಯೋ ನಿತ್ಯಂ ಗೋವಿಂದೋ ಗೋಪತಿರ್ವಿಭುಃ ಶರಣಂ ಗೌತಮಸ್ಯಾಸ್ತು ವೆಂಕಟಾದ್ರಿಶಿರೋಮಣಿಃ. ಜಮದಗ್ನಿರುವಾಚ ಜಗತ್ಕರ್ತಾ ಜಗದ್ಭರ್ತಾ ಜಗದ್ಧರ್ತಾ ಜಗನ್ಮಯಃ ಜಮದಗ್ನೇಃ ಪ್ರಪನ್ನಸ್ಯ ಜೀವೇಶೋ ವೇಂಕಟೇಶ್ವರಃ. ವಸಿಷ್ಠ ಉವಾಚ ವಸ್ತುವಿಜ್ಞಾನಮಾತ್ರಂ ಯನ್ನಿರ್ವಿಶೇಷಂ ಸುಖಂ ಚ ಸತ್ ತದ್ಬ್ರಹ್ಮೈವಾಹಮಸ್ಮೀತಿ ವೇಂಕಟೇಶಂ ಭಜೆ ಸದಾ. ಸಪ್ತರ್ಷಿ ರಚಿತಂ ಸ್ತೋತ್ರಂ ಸರ್ವದಾ ಯಃ ಪಠೇನ್ನರಃ ಸೋಭಯಂ ಪ್ರಾಪ್ನುಯಾತ್ ಸತ್ಯಂ ಸರ್ವತ್ರ ವಿಜಯೀ ಭವೇತ್. ಇತಿ ಸಪ್ತರ್ಷಿಭಿಃ ಕೃತಂ ಶ್ರೀ ವೇಂಕಟೇಶ್ವರ ಶರಣಾಗತಿ ಸ್ತೋತ್ರಂ. ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ. ಸಪ್ತರ್ಷಿಗಳು ನುಡಿದ ಈ ಸ್ತೋತ್ರವನ್ನ ಪಾರಾಯಣ ಮಾಡ್ತಾ ಇದ್ರೆ ಆ ಶ್ರೀನಿವಾಸ ಸಂಪ್ರೀತನಾಗ್ತಾನೆ, ನಮಗೆ ಸಂಪೂರ್ಣ ಅನುಗ್ರಹವನ್ನು ಮಾಡ್ತಾನೆ ಅನ್ನೋದ್ರಲ್ಲಿ ಯಾವ ಸಂಶಯವೂ ಇಲ್ಲ.